Hi friends, welcome back to my channel. ಇವತ್ತು ನಾವು ಪೂರಿ ಸಾಗು ಮಾಡ್ತಾಯಿದ್ದೀವಿ. ಬನ್ನಿ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ನೋಡಿ, ಪೂರಿ ಮಾಡ್ತಾಯಿದ್ದೀವಿ. ಅದಕ್ಕೆ ಒಂದು ಕಪ್ಪಷ್ಟು ಗೋಧಿ ಹಸಿಟ್ಟು, ಒಂದು ಕಪ್ಪಷ್ಟು ಮೈದಾ ಹಸಿಟ್ಟು ತೊಗೊಂಡಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತ ಇದ್ದೀವಿ. ನೀರು ಹಾಕ್ಕೊಂಡು ಇವಾಗ ಕಲಿಸ್ಕೊಬೇಕು. ಇವಾಗ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಬೇಕು, ಕಲಿಸ್ಕೊಬೇಕು. ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಬೇಕು. ನೋಡಿ, ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಂಡು ಒಂದು ಹತ್ತು ನಿಮಿಷ ಬಿಡಬೇಕು. ನೋಡಿ, ಪೂರಿನ ಚಿಕ್ಕ ಚಿಕ್ಕ ಉಂಡೆ ಥರ ಈ ಥರ ಮಾಡಿಕೊಂಡು ಈ ಥರ ಒತ್ತಬೇಕು. ನೋಡಿ, ಈ ರೀತಿ ಒತ್ಕೊಂಡು ಎಣ್ಣೆಯಲ್ಲೇ ಕರಿಬೇಕು. ನೋಡಿ, ಈ ರೀತಿ ಪೂರಿನ ಒತ್ಕೊಬೇಕು. ನೋಡಿ, ಪೂರಿಗೆ ಈ ಥರ ಎಣ್ಣೆ ಕಾಯಿಸ್ಕೊಂಡು ಒಂದೊಂದೇ ಈ ಥರ ಬಿಡಬೇಕು ನಿಧಾನಕ್ಕೆ. ನೋಡಿ, ಈ ಥರ ತಿರುಗಿಸ್ಕೊಡ್ಬೇಕು. ನೋಡಿ, ಯಾವ ರೀತಿ ಉಬ್ಕೊಂಡು ಬರ್ತದೆ ನೋಡಿ ಪೂರಿ. ನೋಡಿ, ಈ ರೀತಿ ಉಬ್ಕೊಂಡು ಬರ್ತದೆ. ಇದಾಗಿದೆ ಇದು. ನೋಡಿ, ಈ ರೀತಿ ಉಬ್ಕೊಂಡು ಬರ್ತದೆ. ನೋಡಿ, ಈ ರೀತಿ. ನೋಡಿ, ತಿರುಗಿಸ್ಕೊಡ್ಬೇಕು ಈ ಥರ. ನೋಡಿ, ಪೂರಿ ರೆಡಿಯಾಗಿದೆ. ಸಾಗು ಜೊತೆ ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.